Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು Wtsapp channel ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು ಮತ್ತು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
Hi hello friends, welcome to Police Fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅತಿ ಮುಖ್ಯವಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಟಾಪ್ 50 ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆದಂಥ ಪ್ರಶ್ನೆಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೀವು ಆದಷ್ಟು ಬೇಗ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ
Village accountant, PDO, BMTC, group C, FDA, SDA, police ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
ಬನ್ನಿ, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ, ಶ್ರೀ ಮಧ್ವಾಚಾರ್ಯರು ಪ್ರತಿಪಾದಿಸಿದಂಥ ತತ್ವ ಯಾವುದು ಸ್ನೇಹಿತರೆ? ಶ್ರೀ ಮಧ್ವಾಚಾರ್ಯರವರು ಪ್ರತಿಪಾದಿಸಿದಂಥ ತತ್ವ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ದ್ವೈತ ಸಿದ್ಧಾಂತ ಸ್ನೇಹಿತರ. ಆಪ್ಷನ್ ಎ ದ್ವೈತ ಸಿದ್ಧಾಂತವನ್ನ ಮಧ್ವಾಚಾರ್ಯರು ಪ್ರತಿಪಾದಿಸಿರ್ತಾರೆ. ಸ್ನೇಹಿತರೆ, ನಾವು ಏನಕ್ಕೆ ಎರಡೆರಡು ಸಲ ನಿಮಗೆ ಕ್ವಶನ್ ಹೇಳ್ತೀವಿ ಅಂತಂದ್ರೆ ಈ ಒಂದು ಪ್ರಶ್ನೆಗಳು ನಿಮಗೆ ರಿಪೀಟೆಡ್ ಆಗಿ ಮತ್ತೆ ಗ್ಲಾನ್ಸ್ ಆಗಲಿ ಅಂತ ತಿಳಿಸ್ತಾ ಇರ್ತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನ ನೋಡಿದ್ರೆ, ಭಾರತೀಯ ಪೌರತ್ವ ಕಾಯ್ದೆಯನ್ನ ಜಾರಿಗೊಳಿಸಿದಂಥ ವರ್ಷ ಯಾವುದು ಸ್ನೇಹಿತರೆ? ಭಾರತೀಯ ಪೌರತ್ವ ಕಾಯ್ದೆಯನ್ನ ಜಾರಿಗೊಳಿಸಿದಂಥ ವರ್ಷ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಸಿ 1955 ಸ್ನೇಹಿತರೆ. ಆಪ್ಷನ್ ಸಿ 1955ರಂದು ಈ ಒಂದು ಭಾರತೀಯ ಪೌರತ್ವ ಕಾಯ್ದೆಯನ್ನ ಜಾರಿಗೊಳಿಸಲಾಗಿರುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ದಂಡಿ ಯಾತ್ರೆ ನಡೆದಂಥ ವರ್ಷ ಯಾವುದು? ದಂಡಿ ಯಾತ್ರೆ ನಡೆದಂಥ ವರ್ಷ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ 1930 ಸ್ನೇಹಿತರ. ಆಪ್ಷನ್ ಸಿ 1930ರಂದು ಈ ಒಂದು ದಂಡಿ ಉಪ್ಪಿನ ಸತ್ಯಾಗ್ರಹ ಕೂಡ ನಡೆದಿರುತ್ತೆ. ಇದೊಂದು ಉಪ್ಪಿನ ಸತ್ಯಾಗ್ರಹ ಆಗಿರುತ್ತೆ. ಉಪ್ಪಿನ ಸತ್ಯಾಗ್ರಹ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸುಪೀರಿಯರ್ ಸರೋವರ ಇರುವ ಖಂಡ ಯಾವುದು ಸ್ನೇಹಿತರ? ಸುಪೀರಿಯರ್ ಸರೋವರ ಇರುವಂತ ಖಂಡ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಉತ್ತರ ಅಮೆರಿಕ. ಆಪ್ಷನ್ ಎ ಉತ್ತರ ಅಮೆರಿಕಾದಲ್ಲಿ ನಾವು ಸುಪೀರಿಯರ್ ಸರೋವರವನ್ನು ಕೂಡ ಕಾಣಬಹುದಾಗಿರುತ್ತದೆ.
ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನ ನೋಡಿದ್ರೆ, ಆಸ್ಟ್ರೇಲಿಯಾ ಖಂಡವನ್ನ ಕಂಡು ಹಿಡಿದವರು ಯಾರು ಸ್ನೇಹಿತರೆ? ಆಸ್ಟ್ರೇಲಿಯಾ ಖಂಡವನ್ನ ಕಂಡು ಹಿಡಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ option D James Cook. Option D James Cook ಸರಿಯಾಗಿರುತ್ತೆ. Option D ಸರಿಯಾದಂಥ ಉತ್ತರ. ಆಸ್ಟ್ರೇಲಿಯಾ ಖಂಡವನ್ನ ಜೇಮ್ಸ್ ಕುಕ್ ರವರು ಕಂಡು ಹಿಡಿದಿರ್ತಾರೆ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನ ನೋಡಿದ್ರೆ
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಅನುಭವ ಮಂಟಪ ಸ್ಥಾಪಿಸಿದವರು ಯಾರು ಸ್ನೇಹಿತರೆ? ಅನುಭವ ಮಂಟಪವನ್ನ ಸ್ಥಾಪಿಸಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ರೆ ಆಪ್ಷನ್ ಎ ಬಸವೇಶ್ವರರವರು. ಆಪ್ಷನ್ ಎ ಬಸವೇಶ್ವರರವರು ಸ್ಥಾಪಿಸಿದ್ರೆ ಅದರ ಒಂದು ಅಧ್ಯಕ್ಷತೆಯನ್ನ ಅಲ್ಲಮ್ಮ ಪ್ರಭುಗಳು ವಹಿಸಿದ್ರು. ಅಲ್ಲಮ್ಮ ಪ್ರಭುಗಳು ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ, ಅಧ್ಯಕ್ಷತೆ. ಹಾಗಾಗಿ ನಿಮ್ಗೇನಾದ್ರೂ ಪ್ರಶ್ನೆ ಆದ್ರೆ ಅನುಭವ ಮಂಟಪವನ್ನ ಸ್ಥಾಪಿಸಿದವರು ಬಸವೇಶ್ವರರವರು. ಅನುಭವ ಮಂಟಪದ ಅಧ್ಯಕ್ಷತೆಯನ್ನ ಯಾರು ವಹಿಸಿದ್ರು ಅಂತಂದ್ರೆ ಅಲ್ಲಮ ಪ್ರಭು ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನ ನೋಡಿದ್ರೆ, ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ನಡೆಸಿದಂತ ಕನ್ನಡ ಅರಸರು ಯಾರು ಸ್ನೇಹಿತರೆ? ದಕ್ಷಿಣ ಭಾರತದಲ್ಲಿ ಆಳ್ವಿಕೆಯನ್ನ ನಡೆಸಿದಂತ ಕನ್ನಡದ ಅರಸರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಸಿ ಹೊಯ್ಸಳರು ಸ್ನೇಹಿತರೆ. ಆಪ್ಷನ್ ಸಿ ಹೊಯ್ಸಳರು ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನ ನೋಡಿದ್ರೆ, ಕೆಳಗೆ ಸೂಚಿಸಿರುವ ಜಿಲ್ಲೆಗಳಲ್ಲಿ ಯಾವುದು ರಬಿ ಬೆಳೆ ಸ್ನೇಹಿತರೆ? ಇಲ್ಲಿ ಕೆಳಗಡೆ ಸೂಚಿಸುವಂತ ಬೆಳೆಗಳಲ್ಲಿ ಯಾವುದು ಒಂದು ರಬಿ ಬೆಳೆ ಆಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಸಿ ಗೋಧಿ ಸ್ನೇಹಿತರೆ. ಆಪ್ಷನ್ ಸಿ ಇದೊಂದು ಗೋಧಿ ಅನ್ನುವಂಥದ್ದು ರಬಿ ಬೆಳೆಗೆ ಉದಾಹರಣೆ ಕೂಡ ಆಗಿರುತ್ತದೆ. ಪ್ರಮುಖವಾಗಿ ರಬಿ ಬೆಳೆಗಳು, ಖಾರಿಫ್ ಬೆಳೆಗಳು ಮತ್ತು ಜೈದ್ ಬೆಳೆಗಳಿಗೆ ಉದಾಹರಣೆಯನ್ನ ಕೇಳಲಾಗುತ್ತೆ. ಅದ್ರ ಬಗ್ಗೆನೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನ ನೋಡಿದ್ರೆ, ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ಅಧೀನತೆಗಳನ್ನ ಕಳೆದುಕೊಂಡಂತ ವರ್ಷ ಯಾವುದು ಸ್ನೇಹಿತರೆ? ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ಅಧೀನತೆಗಳನ್ನ ಕಳೆದುಕೊಂಡಂತ ವರ್ಷ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಎ 1760. ಆಪ್ಷನ್ ಎ 1760ರಂದು ಫ್ರೆಂಚರು ಭಾರತದಲ್ಲಿದ್ದಂಥ ಎಲ್ಲ ತಮ್ಮ ಅಧೀನತೆಯನ್ನ ಕಳೆದುಕೊಂಡಂತ ವರ್ಷವಾಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆಯನ್ನ ನೋಡಿದ್ರೆ, ಗುಪ್ತ ಸ್ವರ್ಣ ಯುಗ ಎಷ್ಟನೇ ಶತಮಾನ ಇತ್ತು ಸ್ನೇಹಿತರೆ? ಗುಪ್ತರ ಒಂದು ಸ್ವರ್ಣಯುಗ ಎಷ್ಟು ಶತಮಾನಗಳವರೆಗೆ ಇತ್ತು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಬಿ 2 ಶತಮಾನ ಸ್ನೇಹಿತರೆ. ಆಪ್ಷನ್ ಬಿ 2 ಶತಮಾನ ಅಂತಂದ್ರೆ 200 ವರ್ಷಗಳು ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆಯನ್ನ ನೋಡಿದ್ರೆ, ಕೆಳಗೆ ಸೂಚಿಸಿರುವ ಯಾವ ಗ್ರಹಕ್ಕೆ ಉಪಗ್ರಹ ಇಲ್ಲ ಸ್ನೇಹಿತರೆ? ಈ ಕೆಳಗಡೆ ನೀಡಿರುವಂತಹ ಒಂದು ಉಪಗ್ರಹಕ್ಕೆ ಉಪಗ್ರಹ ಇರುವುದಿಲ್ಲ, ಗ್ರಹಕ್ಕೆ ಉಪಗ್ರಹ ಇಲ್ಲ ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಪ್ರಮುಖವಾಗಿ ನಾವು ನೋಡೋದಾದ್ರೆ ಯಾವ ಒಂದು ಗ್ರಹಕ್ಕೆ ಉಪಗ್ರಹ ಇಲ್ಲ ಅಂತ ಆಪ್ಷನ್ ಬಿ ಶುಕ್ರ ಗ್ರಹ. ಆಪ್ಷನ್ ಬಿ ಶುಕ್ರ ಗ್ರಹಕ್ಕೆ ಉಪಗ್ರಹ ಇರೋದಿಲ್ಲ. ಇದಕ್ಕೆ ಬೆಳ್ಳಿ ಚುಕ್ಕಿ ಗ್ರಹ ಅಂತಾನೂ ಕೂಡ ಕರೆಯಲಾಗುತ್ತದೆ ಮತ್ತು ಮುಂಜಾನೆ ಗ್ರಹ ಅಂತಾನೂ ಕೂಡ ಕರೆಯಲಾಗುತ್ತದೆ. ಹಾಗಾಗಿ ಶುಕ್ರ ಗ್ರಹಕ್ಕೆ ಹೊರತುಪಡಿಸಿ ಇನ್ನೆಲ್ಲ ಗ್ರಹಗಳಿಗೆ ಉಪಗ್ರಹಗಳನ್ನ ಕಾಣಬಹುದಾಗಿದೆ. ನೆಕ್ಸ್ಟ್ 12ನೇ ಪ್ರಶ್ನೆಯನ್ನ ನೋಡಿದ್ರೆ ಸತಿ ಪದ್ಧತಿಯನ್ನು ನಿಷೇಧಿಸಿದ್ದ ಯಾರ ಕಾಲದಲ್ಲಿ ಸ್ನೇಹಿತರೆ? ಸತಿ ಪದ್ಧತಿಯನ್ನ ಯಾರ ಒಂದು ಕಾಲದಲ್ಲಿ ನಿಷೇಧಿಸಿದರು ಅಂತ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂತಹ ಉತ್ತರ ಆಪ್ಷನ್ ಸಿ ವಿಲಿಯಂ ಬೆಂಟಿಕ್ ಸ್ನೇಹಿತರ. ಆಪ್ಷನ್ ಸಿ ವಿಲಿಯಂ ಬೆಂಟಿಕ್ ರವರ ನೇತೃತ್ವದಲ್ಲಿ ಈ ಒಂದು ಸತಿ ಪದ್ಧತಿಯನ್ನ ನಿಷೇಧಿಸಲಾಗಿರುತ್ತೆ. ಈ ಒಂದು ಸತಿ ಪದ್ಧತಿಯ ಬಗ್ಗೆ ಹೆಚ್ಚಿನದಾಗಿ ಒಲವನ್ನ ತೋರಿದವರು ಯಾರು ಅಂತಂದ್ರೆ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ ರವರು ಸರಿಯಾದಂತ ಉತ್ತರವಾಗಿರುತ್ತದೆ. ಯಾರ ಒಂದು ಕಾಲದಲ್ಲಿ ಅಂತಂದ್ರೆ ವಿಲಿಯಂ ಬೆಂಟಿಕ್ ರವರ ಕಾಲದಲ್ಲಿ ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ 13ನೇ ಪ್ರಶ್ನೆಯನ್ನ ನೋಡಿದ್ರೆ ಕ್ಯೂನಿಫಾರ್ಮ್ ಬಗೆಯ ಚಿಹ್ನೆಯ ಆಧಾರಿತ ಭಾಷೆಯನ್ನ ಬಳಸಿದವರು ಯಾರು ಸ್ನೇಹಿತರೆ? ಕ್ಯೂನಿಫಾರ್ಮ್ ಬಗೆಯ ಚಿಹ್ನೆಯ ಆಧಾರಿತ ಭಾಷೆಗಳನ್ನ ಬಳಸಿದಂತವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಮೆಸೊಪೊಟೋಮಿಯಾದವರು. ಆಪ್ಷನ್ ಬಿ ಮೆಸೊಪೊಟೋಮಿಯಾದಲ್ಲಿದ್ದಂಥ ಜನರು ಈ ಒಂದು ಕ್ಯೂನಿಫಾರ್ಮ್ ಎಂಬಂತ ಒಂದು ಭಾಷೆಯನ್ನ ಬಳಸಿದವರು ಆಗಿರ್ತಾರೆ. ನೆಕ್ಸ್ಟ್ 14ನೇ ಪ್ರಶ್ನೆಯನ್ನ ನೋಡಿದ್ರೆ ರಾಜ್ಯ ನ್ಯಾಯಾಂಗದಲ್ಲಿ ಜಿಲ್ಲಾ ಮಟ್ಟದ ಕೋರ್ಟಿನ ಹೆಸರೇನು ಸ್ನೇಹಿತರೆ? ರಾಜ್ಯ ನ್ಯಾಯಾಂಗದಲ್ಲಿ ಜಿಲ್ಲಾ ಮಟ್ಟದ ಒಂದು ಕೋರ್ಟಿನ ಹೆಸರೇನು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ. ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಸೆಷನ್ ಕೋರ್ಟ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಸಿ ಸೆಷನ್ ಕೋರ್ಟ್ ಎಂದು ಜಿಲ್ಲಾ ಮಟ್ಟದ ಒಂದು ನ್ಯಾಯಾಲಯ ಕೋರ್ಟಿಗೆ ಕರೆಯಲಾಗುತ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆಯನ್ನ ನೋಡಿದ್ರೆ ವಿಶ್ವಸಂಸ್ಥೆಯ ಸ್ಥಾಪನೆಯಾಗಿದ್ದು ಯಾವಾಗ ಸ್ನೇಹಿತರೆ? ವಿಶ್ವಸಂಸ್ಥೆಯು ಸ್ಥಾಪನೆಯಾಗಿದ್ದು ಯಾವಾಗ ಅಂತ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ 24ನೇ ಅಕ್ಟೋಬರ್ 1945. ಆಪ್ಷನ್ ಡಿ 24ನೇ ಅಕ್ಟೋಬರ್ 1945 ಸರಿಯಾದ ಉತ್ತರವಾಗಿದ್ರೆ, ನಮ್ಮ ಭಾರತ ವಿಶ್ವಸಂಸ್ಥೆಯ ಒಂದು ರಾಷ್ಟ್ರವಾಗಿ ಜಾಯಿನ್ ಆಗಿದ್ದು ಯಾವಾಗ ಅಂತಂದ್ರೆ 30ನೇ ಅಕ್ಟೋಬರ್ 1945 ಸರಿಯಾದಂತಹ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಪ್ರಪಂಚದಲ್ಲಿ ಭಾರತವು ಪ್ರಪ್ರಥಮ ಸ್ಥಾನದಲ್ಲಿ ಉತ್ಪಾದಿಸುವುದು ಏನು ಸ್ನೇಹಿತರೆ? ಪ್ರಪಂಚದಲ್ಲಿಯೇ ಭಾರತವು ಪ್ರಥಮ ಸ್ಥಾನದಲ್ಲಿ ಉತ್ಪಾದಿಸುವಂಥದ್ದು ಏನು ಅಂತ ಇಲ್ಲಿ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಮೈಕಾ ಮತ್ತು ಚಹಾ. ಆಪ್ಷನ್ ಬಿ ಮೈಕಾ ಮತ್ತು ಚಹಾ ಉತ್ಪಾದನೆಯಲ್ಲಿ ಭಾರತ ಪ್ರಪಂಚದಲ್ಲಿಯೇ ಮೊದಲ ಸ್ಥಾನವನ್ನ ಪಡೆದುಕೊಂಡಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆಯನ್ನ ನೋಡಿದ್ರೆ ಈಶಾನ್ಯ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಸ್ನೇಹಿತರೆ? ಇದೊಂದು ರೈಲ್ವೆ ಕೇಂದ್ರ ಕಚೇರಿ ಆಗಿರುತ್ತೆ. ಈಶಾನ್ಯ ರೈಲ್ವೆ ಕೇಂದ್ರ ಕಚೇರಿ ಇರುವಂತದ್ದು ಎಲ್ಲಿ ಅಂತ ಪ್ರಶ್ನೆ ಆಗಿರುತ್ತದೆ. ಎಲ್ಲಿ ಅಂತ ನೋಡಿದ್ರೆ ಸರಿಯಾದಂತಹ ಉತ್ತರ option A Gorakhpur. Option A ಉತ್ತರ ಪ್ರದೇಶದ ಗೋರಖ್ಪುರಲ್ಲಿ ನಾವು ಈ ಒಂದು ಈಶಾನ್ಯ ರೈಲ್ವೆ ಕೇಂದ್ರ ಕಚೇರಿಯನ್ನ ಗೋರಖ್ಪುರದಲ್ಲಿ ಕಾಣಬಹುದಾಗಿದೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಸೊಸೈಟಿ ಆಫ್ ಜೀಸಸ್ ಸಂಸ್ಥಾಪಕರು ಯಾರು ಸ್ನೇಹಿತರೆ? ಸೊಸೈಟಿ ಆಫ್ ಜೀಸಸ್ ಎಂಬಂತ ಸಂಸ್ಥೆಯ ಸ್ಥಾಪಕರು option B Ignatius Loyola. Option B Ignatius Loyola ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ 19ನೇ ಪ್ರಶ್ನೆಯನ್ನ ನೋಡಿದ್ರೆ, ಖಜುರಾಹೋ ದೇವಾಲಯಗಳು ಯಾರ ಕಾಲದಲ್ಲಿ ನಿರ್ಮಾಣವಾದವು ಸ್ನೇಹಿತರೆ? ಖಜುರಾಹೋ ದೇವಾಲಯಗಳು ಯಾರ ಒಂದು ಕಾಲದಲ್ಲಿ ನಿರ್ಮಾಣವಾದವು ಅಂತ ನೋಡಿದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಎ ಚಂದೇಲರು ಸ್ನೇಹಿತರೆ. ಆಪ್ಷನ್ ಎ ಚಂದೇಲರು. ಇದು ಯಾರ ಕಾಲ ಅಂತಂದ್ರೆ ಚಂದೇಲರ ಕಾಲದಲ್ಲಿ ಈ ಒಂದು ಖಜುರಾಹೋ ದೇವಾಲಯಗಳು ಸ್ಥಾಪನೆ ಅಥವಾ ನಿರ್ಮಾಣ ಕೂಡ ಆಗಿರುತ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ತಮಿಳು ರಾಮಾಯಣದ ಕರ್ತೃ ಯಾರು ಸ್ನೇಹಿತರೆ? ತಮಿಳು ರಾಮಾಯಣದ ಕರ್ತೃ ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಕಂಬನ್ ಸ್ನೇಹಿತರೆ. ಆಪ್ಷನ್ ಎ ತಮಿಳು ರಾಮಾಯಣದ ಕರ್ತೃ ಆಪ್ಷನ್ ಎ ಕಂಬನ್ ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
21ನೇ ಪ್ರಶ್ನೆ, ರನ್ನನಿಗೆ ಆಶ್ರಯ ನೀಡಿದಂತ ಚಾಲುಕ್ಯರ ಅರಸ ಯಾರು? ರನ್ನನಿಗೆ ಆಶ್ರಯ ನೀಡಿದಂತ ಚಾಲುಕ್ಯರ ಅರಸ ಯಾರು ಅಂತ ನೋಡಿದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಸತ್ಯಾಶ್ರಯ ಇರಿವ ಬೆಡಗಂ ಸ್ನೇಹಿತರ. ಆಪ್ಷನ್ ಸಿ ಸತ್ಯಾಶ್ರಯ ಇರಿವ ಬೆಡಗಂ ರನ್ನನಿಗೆ ಆಶ್ರಯ ನೀಡಿದಂತ ಒಬ್ಬ ರಾಜ ಕೂಡ ಆಗಿರ್ತಾನೆ. ನೆಕ್ಸ್ಟ್ 22ನೇ ಪ್ರಶ್ನೆಯನ್ನ ನೋಡಿದ್ರೆ, ಸರ್ವಜ್ಞ ಚಕ್ರವರ್ತಿ ಎಂದು ಬಿರುದಾಂಕಿತ ಅರಸ ಯಾರು ಸ್ನೇಹಿತರೆ? ಸರ್ವಜ್ಞ ಚಕ್ರವರ್ತಿ ಎಂದು ಬಿರುದಾಂಕಿತ ಅರಸ ಯಾರು ಅಂತ ನೋಡಿದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಮೂರನೇ ಸೋಮೇಶ್ವರ. ಆಪ್ಷನ್ ಡಿ ಮೂರನೇ ಸೋಮೇಶ್ವರನು ಸರ್ವಜ್ಞ ಚಕ್ರವರ್ತಿ ಎಂಬಂತ ಬಿರುದಾಂಕಿತರು ಆಗಿರ್ತಾರೆ. ನೆಕ್ಸ್ಟ್ 23ನೇ ಪ್ರಶ್ನೆಯನ್ನ ನೋಡಿದ್ರೆ, ಚೋಳರ ಮೊದಲ ದೊರೆ ಯಾರು ಸ್ನೇಹಿತರೆ? ಚೋಳರ ಮೊದಲ ದೊರೆ ಯಾರು ಅಂತ ನೋಡಿದ್ರೆ option A Vijayalaya. Option A Vijayalaya ಚೋಳರ ಮೊದಲ ದೊರೆ ಆಗಿರ್ತಾನೆ. ನೆಕ್ಸ್ಟ್ 24ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ದೇವಾಲಯಗಳ ಚಕ್ರವರ್ತಿ ಎಂದು ಯಾವ ದೇವಾಲಯನ ಕರೆಯುತ್ತಾರೆ ಸ್ನೇಹಿತರೆ? ಇದು ತುಂಬಾ ಇಂಪಾರ್ಟೆಂಟ್ ಆದಂತ ಒಂದು ಪ್ರಶ್ನೆ ಆಗಿರ್ತದೆ. ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲ್ಪಡುವಂತ ಒಂದು ದೇವಾಲಯ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಬಿ ಮಹಾದೇವ ದೇವಾಲಯ. ಆಪ್ಷನ್ ಬಿ ಮಹಾದೇವ ದೇವಾಲಯವು ಇದು ಎಲ್ಲಿ ಕಂಡು ಬರುತ್ತದೆ ಅಂತಂದ್ರೆ ಇಟಗಿಯಲ್ಲಿ ಕಂಡು ಬರುತ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಚೋಳರ ರಾಜಲಾಂಛನ ಯಾವುದು ಸ್ನೇಹಿತರೆ? ಚೋಳರ ರಾಜಲಾಂಛನ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ವ್ಯಾಘ್ರ ಅಥವಾ ಹುಲಿ ಸ್ನೇಹಿತರೆ. ಆಪ್ಷನ್ ಎ ವ್ಯಾಘ್ರ ಅಥವಾ ಹುಲಿ ಚೋಳರ ಒಂದು ರಾಜಲಾಂಛನ ಕೂಡ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಎರಡು ಸೆಟ್ಟಿನಲ್ಲಿ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತದೆ. ಈಗ ಮೊದಲನೇ ಸೆಟ್ಟು ಕಂಪ್ಲೀಟ್ ಆಗಿದೆ. ಈಗ ಎರಡನೇ ಸೆಟ್ಟಿನ ಕಡೆ ಭಾಗವಹಿಸೋಕ್ಕೂ ಮೊದಲು ಹೊಸ ವಿದ್ಯಾರ್ಥಿಗಳನ್ನಾದರೂ ವಿಡಿಯೋಸ್ಗಳನ್ನು ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು police constable, PSI, PDO, SDA, FDA ಮತ್ತು ಗ್ರಾಮ ಲೆಕ್ಕಿಗ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ಸನ್ನು ನಡೆಸ್ಕೋಬೋದು. ಪ್ರಮುಖವಾಗಿ ನಿಮಗೆ ಸ್ನೇಹಿತರೆ, ನಾನು 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ಒಂದು ವಿಡಿಯೋ ಸರಣಿಯನ್ನು ಕೂಡ ಮಾಡಿದ್ದೀನಿ. ಆ ಒಂದು ಪ್ಲೇ ಲಿಸ್ಟಲ್ಲಿ ಹೋಗಿ ನೀವು ಚೆಕ್ ಕೂಡ ಮಾಡ್ಕೋಬೋದು. ಬನ್ನಿ ಈಗ ನೆಕ್ಸ್ಟ್ 25ನೇ ಪ್ರಶ್ನೆ ಆದಮೇಲೆ ನೆಕ್ಸ್ಟ್ ಸೆಟ್ಟಿನ ಮೊದಲನೇ ಪ್ರಶ್ನೆಯನ್ನ ನೋಡಿದ್ರೆ, ಮಹಾಬಲಿಪುರಂನಲ್ಲಿ 7 ಪಗೋಡೆಗಳನ್ನ ನಿರ್ಮಿಸಿದವರು ಯಾರು ಸ್ನೇಹಿತರೆ? ಮಹಾಬಲಿಪುರಂನಲ್ಲಿ 7 ಪಗೋಡೆಗಳನ್ನ ನಿರ್ಮಿಸಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಬಿ ಎರಡನೇ ನರಸಿಂಹವರ್ಮ ಸ್ನೇಹಿತರ. ಆಪ್ಷನ್ ಬಿ ಎರಡನೇ ನರಸಿಂಹವರ್ಮ 7 ಪಗೋಡೆಗಳನ್ನ ನಿರ್ಮಿಸಿದಂತ ರಾಜ ಕೂಡ ಆಗಿರ್ತಾನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ಮೊದಲ ಮಹಾನಗರ ಪಾಲಿಕೆ ಎಲ್ಲಿ ಸ್ಥಾಪಿಸಲಾಯಿತು ಸ್ನೇಹಿತರೆ? ನಮ್ಮ ಭಾರತದ ಮೊದಲ ಮಹಾನಗರ ಪಾಲಿಕೆಯನ್ನ ಎಲ್ಲಿ ಸ್ಥಾಪಿಸಲಾಯಿತು ಅಂತ ನೋಡೋದಾದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಮದ್ರಾಸ್ನಲ್ಲಿ ಸ್ಥಾಪಿಸಲಾಗಿರುತ್ತೆ ಸ್ನೇಹಿತರ. ಆಪ್ಷನ್ ಡಿ ಮದ್ರಾಸ್ನಲ್ಲಿ ಮೊಟ್ಟ ಮೊದಲ ಮಹಾನಗರ ಪಾಲಿಕೆಯನ್ನ ಸ್ಥಾಪಿಸಲಾಗಿರುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಅಶೋಕ ರಾಜನನ್ನು ವಿವಿಧ ಶಾಸನಗಳಲ್ಲಿ ಉಲ್ಲೇಖಿಸಿರುವಂತಹ ಹೆಸರು ಯಾವುದು ಸ್ನೇಹಿತರೆ? ಅಶೋಕನನ್ನ ವಿವಿಧ ಶಾಸನಗಳಲ್ಲಿ ಉಲ್ಲೇಖಿಸಿರುವಂತಹ ಹೆಸರು ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ದೇವನಾಂಪ್ರಿಯ ಪ್ರಿಯದರ್ಶಿನಿ ಸ್ನೇಹಿತರ. ಆಪ್ಷನ್ ಡಿ ದೇವನಾಂಪ್ರಿಯ ಪ್ರಿಯದರ್ಶಿನಿ ಅಶೋಕ ಎಂದು ವಿವಿಧ ಒಂದು ಶಾಸನಗಳಲ್ಲಿ ಉಲ್ಲೇಖಿಸಲಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನ ನೋಡಿದ್ರೆ, ಗೌತಮ ಬುದ್ಧನ ಜೀವನದ ಬಗ್ಗೆ ರಚಿತವಾದಂತಹ ಬುದ್ಧ ಚರಿತ ಲೇಖಕರು ಯಾರು ಸ್ನೇಹಿತರೆ? ಗೌತಮ ಬುದ್ಧನ ಬಗ್ಗೆ, ಅವನ ಒಂದು ಜೀವನ ಚರಿತೆ ಬಗ್ಗೆ ರಚಿತವಾದಂತ ಬುದ್ಧ ಚರಿತ ಒಂದು ಲೇಖಕರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಅಶ್ವಘೋಷ ಸ್ನೇಹಿತರ. ಆಪ್ಷನ್ ಎ ಅಶ್ವಘೋಷ ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೌಟಿಲ್ಯನ ಅರ್ಥಶಾಸ್ತ್ರ ಯಾವುದನ್ನ ವ್ಯವಹರಿಸುತ್ತದೆ ಸ್ನೇಹಿತರೆ? ಕೌಟಿಲ್ಯನ ಅರ್ಥಶಾಸ್ತ್ರ ಯಾವುದರ ಬಗ್ಗೆ ವ್ಯವಹರಿಸುತ್ತದೆ ಅಂತ ನೋಡೋದಾದ್ರೆ ಸಾರ್ವಜನಿಕ ಆಡಳಿತ. ಆಪ್ಷನ್ ಡಿ ಸಾರ್ವಜನಿಕ ಆಡಳಿತದ ಬಗ್ಗೆ ತಿಳಿಸುತ್ತದೆ. ಅಂತಂದ್ರೆ ರಾಜ ಯಾವ ರೀತಿ ಒಂದು ರಾಜ್ಯವನ್ನ ಆಳುತ್ತಾನೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನೀಡುತ್ತದೆ ಕೌಟಿಲ್ಯನ ಅರ್ಥಶಾಸ್ತ್ರ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನವನ್ನ ಯಾರ ಒಂದು ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು ಸ್ನೇಹಿತರೆ? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಕಾಂಗ್ರೆಸ್ ಮೊದಲ ಅಧಿವೇಶನ ಯಾರ ಒಂದು ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು ಅಂತ ಪ್ರಶ್ನೆಯಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ WC Banerjee ಸ್ನೇಹಿತರೆ. ಆಪ್ಷನ್ ಡಿ WC Banerjee ಸರಿಯಾದಂಥ ಉತ್ತರವಾಗಿರುತ್ತದೆ. ಸ್ನೇಹಿತರೆ, ಇದರ ಒಂದು ಸ್ಥಾಪಕರು ಯಾರು ಅಂತ ನೋಡಿದ್ರೆ AO Hume ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಯಾವಾಗ ಸ್ಥಳಾಂತರಿಸಲಾಯಿತು ಸ್ನೇಹಿತರೆ? ನಮ್ಮ ಭಾರತದ ರಾಜಧಾನಿಯನ್ನ ಕಲ್ಕತ್ತಾದಿಂದ ದೆಹಲಿಗೆ ಯಾವ ಒಂದು ವರ್ಷದಲ್ಲಿ ಸ್ಥಳಾಂತರ ಮಾಡಲಾಯಿತು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ 1911 ಸ್ನೇಹಿತರ. ಆಪ್ಷನ್ ಡಿ 1911ರಂದು ಲಾರ್ಡ್ ಹಾರ್ಡಿಂಜ್ರವರು ಇರ್ತಾರೆ. ಹಾರ್ಡಿಂಜ್ರವರು ಈ ಒಂದು ರಾಜಧಾನಿಯನ್ನ ಚೇಂಜ್ ಮಾಡಿದವರು ಆಗಿರ್ತಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪ್ರಾಚೀನ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಮಹಾಜನಪದಗಳು ಎಷ್ಟು ಸ್ನೇಹಿತರೆ? ಪ್ರಾಚೀನ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಮಹಾಜನಪದಗಳ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ 16 ಸ್ನೇಹಿತರ. ಆಪ್ಷನ್ ಬಿ 16 ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಜಯನಗರದ ಯಾವ ದೊರೆಯು ಗಜಬೇಟೆಗಾರ ಎಂಬಂತ ಬಿರುದನ್ನ ಸ್ವೀಕರಿಸಿದನು ಸ್ನೇಹಿತರೆ? ವಿಜಯನಗರದ ಯಾವ ಒಬ್ಬ ದೊರೆ ಈ ಒಂದು ಗಜಬೇಟೆಗಾರ ಎಂಬಂತ ಬಿರುದನ್ನ ಧರಿಸಿದನು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂತ ಉತ್ತರ ಆಪ್ಷನ್ ಡಿ ಎರಡನೇ ದೇವರಾಯ ಸ್ನೇಹಿತರ. ಆಪ್ಷನ್ ಡಿ ಎರಡನೇ ದೇವರಾಯನಿಗೆ ಗಜಬೇಟೆಗಾರ ಅಂತಾನೂ ಕೂಡ ಕರೆಯಲಾಗುತ್ತಿತ್ತು. ನೆಕ್ಸ್ಟ್ 10ನೇ ಪ್ರಶ್ನೆಯನ್ನ ನೋಡಿದ್ರೆ, ಬಹುಮನಿ ರಾಜವಂಶವನ್ನ ಸ್ಥಾಪಿಸಿದವರು ಯಾರು ಸ್ನೇಹಿತರೆ? ಬಹುಮನಿ ರಾಜವಂಶವನ್ನ ಸ್ಥಾಪಿಸಿದವರು ಯಾರು ಅಂತ ನೋಡಿದ್ರೆ option A Alauddin Bahman Shah. Option A Alauddin Bahman Shah ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆಯನ್ನ ನೋಡಿದ್ರೆ, ಸಿಂಧು ಕಣಿವೆ ನಾಗರಿಕತೆಯ ಜನರು ಯಾರನ್ನ ಪೂಜಿಸುತ್ತಿದ್ದರು ಸ್ನೇಹಿತರೆ? ಸಿಂಧು ನಾಗರಿಕತೆಯ ಜನರು ಯಾರ ಒಬ್ಬ ದೇವರನ್ನ ಪೂಜಿಸುತ್ತಿದ್ದರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಪಶುಪತಿ ಸ್ನೇಹಿತರ. ಆಪ್ಷನ್ ಎ ಪಶುಪತಿ ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ 12ನೇ ಪ್ರಶ್ನೆಯನ್ನ ನೋಡಿದ್ರೆ, ಕುತುಬ್ ಮಿನಾರ್ ಇವರ ಆಳ್ವಿಕೆಯಲ್ಲಿ ಪೂರ್ಣಗೊಂಡಿತು ಸ್ನೇಹಿತರೆ. ಕುತುಬ್ ಮಿನಾರ್ ಅನ್ನುವಂಥದ್ದು ಇವರ ಒಂದು ಆಳ್ವಿಕೆಯಲ್ಲಿ ಪೂರ್ಣಗೊಂಡಿತು ಅಂತ ನೋಡಿದ್ರೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಇಲ್ತಮಶ್ನ ಕಾಲದಲ್ಲಿ ಪೂರ್ಣಗೊಂಡಿತು. ಆಪ್ಷನ್ ಡಿ ಇಲ್ತಮಶ್ನ ಕಾಲದಲ್ಲಿ ಕುತುಬ್ ಮಿನಾರ್ನ ಪೂರ್ಣ ನಿರ್ಮಾಣ ಕಂಪ್ಲೀಟ್ ಆಗಿರುತ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆಯನ್ನ ನೋಡಿದ್ರೆ, ದೆಹಲಿ ಸುಲ್ತಾನ್ನಲ್ಲಿ ದಿವಾನ್ ಇ ರಿಸಾಲತ್ ವಿಷಯವನ್ನು ಯಾವ ಇಲಾಖೆ ನೋಡಿಕೊಳ್ಳುತ್ತಿತ್ತು ಸ್ನೇಹಿತರೆ? ದೆಹಲಿ ಸುಲ್ತಾನರಲ್ಲಿ ದಿವಾನ್ ಇ ರಿಸಾಲತ್ ಎಂಬಂತ ಈ ಒಂದು ವಿಷಯವನ್ನ ಯಾವ ಇಲಾಖೆ ನೋಡಿಕೊಳ್ಳುತ್ತಿತ್ತು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ರಿಲಿಜಿಯಸ್ ಇದನ್ನ ನೋಡಿಕೊಳ್ಳುತ್ತದೆ. ಆಪ್ಷನ್ ಡಿ ರಿಲಿಜಿಯಸ್ ಎಂಬಂತ ಸಂಸ್ಥೆ ಇದನ್ನ ನೋಡಿಕೊಳ್ಳುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆಯನ್ನ ನೋಡಿದ್ರೆ ಸಬ್ಸಿಡಿಯರಿ ಅಲಯನ್ಸ್ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಸ್ನೇಹಿತರೆ? ಸಬ್ಸಿಡಿಯರಿ ಅಲಯನ್ಸ್ ಎಂಬಂತ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಂತ ನೋಡಿದ್ರೆ ಆಪ್ಷನ್ ಡಿ ಲಾರ್ಡ್ ವೆಲ್ಲೆಸ್ಲಿ ಸ್ನೇಹಿತರೆ. ಆಪ್ಷನ್ ಡಿ ಲಾರ್ಡ್ ವೆಲ್ಲೆಸ್ಲಿ ಸರಿಯಾದಂತ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆಯ ಕಡೆಗೆ ಬರೋದಾದ್ರೆ ಬ್ರಿಟಿಷ್ ಆಡಳಿತದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನ ರಚಿಸಿದವರು ಯಾರು ಸ್ನೇಹಿತರೆ? ಬ್ರಿಟಿಷ್ ಆಡಳಿತದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನ ರಚಿಸಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಲಾರ್ಡ್ ಕಾರ್ನ್ವಾಲಿಸ್ ಸ್ನೇಹಿತರ. Option C Lord Cornwallis police ವ್ಯವಸ್ಥೆಯನ್ನ ರಚಿಸಿದವರು ಆಗಿರ್ತಾರೆ. ನೆಕ್ಸ್ಟ್ 16ನೇ ಪ್ರಶ್ನೆಯನ್ನ ನೋಡಿದರೆ ಆರ್ಯ ಸಮಾಜದ ಸ್ಥಾಪಕರು ಯಾರು ಸ್ನೇಹಿತರೆ? ಆರ್ಯ ಸಮಾಜದ ಸ್ಥಾಪಕರು ಯಾರು ಅಂತ ನೋಡಿದ್ರೆ option C Swami Vivekananda Saraswati. Option C Swami ವಿವೇಕಾನಂದರು ಆರ್ಯ ಸಮಾಜದ ಸ್ಥಾಪಕರಾಗಿರ್ತಾರೆ. ನೆಕ್ಸ್ಟ್ 17ನೇ ಪ್ರಶ್ನೆಯನ್ನ ನೋಡಿದ್ರೆ ಅಲ್ಲ ಹಿಲ್ಲಾಲ್ ಎಂಬ ವಾರಪತ್ರಿಕೆಯನ್ನ ಪ್ರಾರಂಭಿಸಿದವರು ಯಾರು ಸ್ನೇಹಿತರೆ? ಅಲ್ ಹಿಲ್ಲಾಲ್ ಎಂಬಂತ ವಾರಪತ್ರಿಕೆಯನ್ನ ಪ್ರಾರಂಭಿಸಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂತ ಉತ್ತರ option D Maulana Abdul Kalam Azad. Option D Maulana Abdul Kalam Azad ರವರು ಅಲಾಲ್ ಹಿಲ್ಲಾಲ್ ಎಂಬಂತ ಈ ಒಂದು ವಾರಪತ್ರಿಕೆಯನ್ನ ಪ್ರಕಟಿಸಿದವರಾಗಿರ್ತಾರೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಅಮರ್ ಸೋನಾರ್ ಎಂಬಂತ ಬಾಂಗ್ಲಾ ಗೀತೆಯನ್ನ ಅಂತಂದ್ರೆ ರಾಷ್ಟ್ರಗೀತೆಯನ್ನ ರಚಿಸಿದವರು ಯಾರು ಸ್ನೇಹಿತರೆ? ನಮ್ಮ ಭಾರತದ ರಾಷ್ಟ್ರಗೀತೆ ಮತ್ತು ಬಾಂಗ್ಲಾದ ರಾಷ್ಟ್ರಗೀತೆಯನ್ನ ರಚಿಸಿದವರು ಒಬ್ಬರೇ ಆಗಿರ್ತಾರೆ. ಅವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂತ ಉತ್ತರ option B Rabindranath Tagore. Option B Rabindranath Tagore ಸರಿಯಾದಂತ ಉತ್ತರವಾಗಿದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಅಭಿನವ ಭಾರತ ಎಂಬ ಕ್ರಾಂತಿಕಾರಿಗಳ ಸಮಾಜವನ್ನ ಸಂಘಟಿಸಿದವರು ಯಾರು ಸ್ನೇಹಿತರೆ? ಅಭಿನವ ಭಾರತ ಎಂಬಂತ ಕ್ರಾಂತಿಕಾರಿಗಳ ಸಂಘವನ್ನ ಸಂಘಟಿಸಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option C V D Savarkar. Option C V D Savarkar ಸರಿಯಾದಂತ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ ಆದ್ಮೇಲೆ 20ನೇ ಪ್ರಶ್ನೆ, ವಂಡರ್ that was India ಎಂಬಂತ ಪುಸ್ತಕ ಬರೆದವರು ಯಾರು? ವಂಡರ್ that was India ಎಂಬಂತ ಪುಸ್ತಕವನ್ನ ಬರೆದವರು ಯಾರು ಅಂತ ನೋಡಿದ್ರೆ ಸರಿಯಾದಂತ ಉತ್ತರ option B A L Basham. A L Basham option B ಸರಿಯಾದಂತ ಉತ್ತರವಾಗಿರುತ್ತದೆ.
ನೆಕ್ಸ್ಟ್ 21ನೇ ಪ್ರಶ್ನೆಯನ್ನ ನೋಡಿದ್ರೆ, ಇವುಗಳಲ್ಲಿ ಯಾವುದು ಕವಿ ಕಾಳಿದಾಸನ ಕಾವ್ಯ ಅಲ್ಲ ಸ್ನೇಹಿತರೆ? ಇವುಗಳಲ್ಲಿ ಯಾವುದು ಕವಿ ಕಾಳಿದಾಸನ ಕಾವ್ಯ ಅಲ್ಲ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ. 21ನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ option B Ramcharitmanas. Option B Ramcharitmanas Kalidasa ಅವರ ಕಾವ್ಯ ಆಗಿರುವುದಿಲ್ಲ. ಇನ್ನು ಮಿಕ್ಕುಳಿದಂತ ಅಭಿಜ್ಞಾನ ಶಾಕುಂತಲ, ಮಾಧವಿಕಾಗ್ನಿ ಮಿತ್ರ ಮತ್ತು ಕುಮಾರ ಸಂಭವ ಇವು ಮೂರು ಕೂಡ ಕಾಳಿದಾಸ ಅವರ ಒಂದು ಕಾವ್ಯ ಕೂಡ ಆಗಿರುತ್ತದೆ. ನೆಕ್ಸ್ಟ್ 22ನೇ ಪ್ರಶ್ನೆಯ ಕಡೆಗೆ ಬರೋದಾದ್ರೆ, ಜಲಿಯನ್ ವಾಲಾಬಾಗ್ ಸಂಘಟನೆ ನಡೆದದ್ದು ಯಾವಾಗ ಅಥವಾ ಜಲಿಯನ್ ವಾಲಾಬಾಗ್ ಎಂಬಂತ ಈ ಒಂದು ಹತ್ಯಾಕಾಂಡ ನಡೆದದ್ದು ಯಾವಾಗ ಅಂತ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂತ ಉತ್ತರ ಆಪ್ಷನ್ ಡಿ 13/4/19 ಸ್ನೇಹಿತರೆ. 13/4/19 ಸರಿಯಾಗಿರುತ್ತೆ. ಅಂತಂದ್ರೆ ಏಪ್ರಿಲ್ 13 1919 ಸರಿಯಾದಂತ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆಯನ್ನ ನೋಡಿದ್ರೆ, ಅಕ್ಬರ್ನ ಆಡಳಿತ ಕೊನೆಗೊಂಡದ್ದು ಯಾವಾಗ ಸ್ನೇಹಿತರೆ? ಅಕ್ಬರ್ನ ಆಡಳಿತ ಕೊನೆಗೊಂಡಿದ್ದು ಯಾವಾಗ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಸಿ 1605 ಸ್ನೇಹಿತರೆ. ಆಪ್ಷನ್ ಸಿ 1605ರಂದು ಅಕ್ಬರ್ನ ಒಂದು ಆಡಳಿತ ಕೊನೆಗೊಂಡಿರುತ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆಯನ್ನ ನೋಡಿದ್ರೆ, ಪಲ್ಲವರ ಆಳ್ವಿಕೆಯಲ್ಲಿ ಸುಪ್ರಸಿದ್ಧವಾದಂಥ ವಿದ್ಯಾಕೇಂದ್ರ ಯಾವುದಾಗಿತ್ತು ಸ್ನೇಹಿತರೆ? ಪಲ್ಲವರ ಆಳ್ವಿಕೆಯಲ್ಲಿ ಸುಪ್ರಸಿದ್ಧವಾದಂಥ ಒಂದು ವಿದ್ಯಾಕೇಂದ್ರ ಯಾವುದಾಗಿತ್ತು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಕಂಚಿ ಸ್ನೇಹಿತರು. ಆಪ್ಷನ್ ಡಿ ಕಂಚಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಸೆಟ್ಟಿನ 25ನೇ ಪ್ರಶ್ನೆ ಅಂತಂದ್ರೆ ಟೋಟಲ್ 50ನೇ ಪ್ರಶ್ನೆ ಕೊನೆ ಪ್ರಶ್ನೆ ಆಗಿರುತ್ತೆ. ಭಾರತದ ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಎಂದು ಪ್ರಸಿದ್ಧಿ ಪಡೆದವರು ಯಾರು ಸ್ನೇಹಿತರೆ? ಭಾರತದ grand old man of India ಎಂದು ಪ್ರಸಿದ್ಧಿ ಪಡೆದವರು ಯಾರು ಅಂತ ಈ ಒಂದು ಪ್ರಶ್ನೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ, ನೀವೇನಾದರೂ police constable, PSI, PDO, SDA, FDA ಮತ್ತು ಗ್ರಾಮ ಲೆಕ್ಕಿಗ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ಸ್ ಮಾಡ್ಕೊತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು 6ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋ ಸರಣಿಯನ್ನು ನೋಡ್ಕೋಬೋದು. ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊಂತ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಹಾಗೂ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ.